ಬೀದಿಪದಿ ವ್ಯಾಪಾರಸ್ಥರು ಕಡ್ಡಾಯವಾಗಿ ಪಟ್ಟಣ ಪಂಚಾಯಿತಿಯಲ್ಲಿ ನೋಂದಣಿ ಮಾಡಿಸಬೇಕೆಂದು ಬೀದಿಬದಿ ವ್ಯಾಪಾರಸ್ಥರಿಗೆ ಪಟ್ಟಣ ಪಂಚಾಯತ್ ಅಧ್ಯಕ್ಷರು ಮಂಜುಳಾ ಶ್ರೀಕಾಂತ್ ಕಿವಿಮಾತು ಹೇಳಿದರು ಪಟ್ಟಣದ ವಾಲ್ಮೀಕಿ ವೃತ್ತದಲ್ಲಿ ಬೀದಿಪದಿ ವ್ಯಾಪಾರಸ್ಥರ ಕಲಾ ತಂಡಗಳಿಂದ ಜಾಗೃತಿಗೊಳಿಸಿದರು ಕಲಾ ತಂಡಗಳಿಂದ ತಪ್ಪ ಡಿ ಒಡೆಯುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದ ಅವರು ಬ್ಯಾಂಕಿನಿಂದ ಪಡೆದ ಸಾಲವನ್ನು ಸರಿಯಾದ ಸಮಯಕ್ಕೆ ಬ್ಯಾಂಕಿಗೆ ಜಮಾ ಮಾಡಬೇಕು ಹಾಗೂ ಹೆಚ್ಚು ಸಾಲವನ್ನು ಪಡೆಯುತ್ತೀರಿ ಸಣ್ಣಪುಟ್ಟ ಕಷ್ಟಗಳಿಗೆ ಸಹಾಯವಾಗುತ್ತದೆ ವರ್ಷಕ್ಕೆ ಒಂದು ಬಾರಿ ಮಾತ್ರ ಬರುತ್ತದೆ ಎಂದರು ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷರಾದ ಸರ್ವ ಮಂಗಳ ಉಮಾಪತಿ ಮಾತನಾಡಿ ಬೀದಿಬದಿ ವ್ಯಾಪಾರಸ್ಥರು ಸರ್ಕಾರದ ಬರುವಂತಹ ಸೌಲಭ್ಯಗಳನ್ನು ಸದುಪಯೋಗ ಪಡೆದುಕೊಳ್ಳಿ ಎಂದರು ಈ ಸಂದರ್ಭದಲ್ಲಿ ಸ್ಥಾಯಿ ಸಮಿತಿ ಅಧ್ಯಕ್ಷ ಕೆಪಿ ತಿಪ್ಪೇಸ್ವಾಮಿ ನಾಯಕನಹಟ್ಟಿ ಪಟ್ಟಣ ಪಂಚಾಯಿತಿ ಸದಸ್ಯರಾದ ಎಂಟಿ ಮಂಜುನಾಥ್ ನಾಗರತ್ನಮ್ಮ ಸಂಘಟಕರು ನಾಗರತ್ನಮ್ಮ ಸಂಘಟಕರು ಯಾನಪ್ಪ ಹಿರಿಯೂರು ಕಲಾ ತಂಡ ಪಟ್ಟಣ ಪಂಚಾಯಿತಿ ಸಿಬ್ಬಂದಿಗಳು ಬೀದಿ ಬದಿ ವ್ಯಾಪಾರಸ್ಥರು ಇದ್ದರು ವರದಿ ಹರೀಶ್ ನಾಯಕನಹಟ್ಟಿ ಕಾರ್ಯಕ್ರಮ ಈ ದಿ ನಾಟಕ ಕಾರ್ಯಕ್ರಮ ಜಿಲ್ಲಾಡಳಿತ ಕೌಶಲ್ಯಾಡಳಿತ ಉದ್ಯಮಶೀಲತೆ ಹಾಗೂ ಜೀವನೋಪಾಯ ಇಲಾಖೆ ಪಟ್ಟಣ ಪಂಚಾಯತಿ ನಾಯಕನ ವತಿಯಿಂದ ಈ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟನೆಯನ್ನು ಅಂತ ಹೇಳಿ ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದ ಶ್ರೀಮತಿ ಮಂಜುಳಾ ಅವರು ಮಂಜುಳ ಶ್ರೀಕಾಂತ್ ಅವರಿಗೆ ಕೇಳಿಕೊಂಡು ಸಹಾಯ ಸಮಿತಿ ಅಧ್ಯಕ್ಷರು ಮತ್ತು ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು ಅಧಿಕಾರಿ ವರ್ಗದವರು ಹಾಗೂ ಎಲ್ರಿಗೂ ಈ ಮೂಲಕ ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತ ಕಾರ್ಯಕ್ರಮವನ್ನು ಸ್ವಾಗತ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನಮ್ಮ ಶ್ರೀಮತಿ ಮಂಜುಳಾ ಶ್ರೀಕಾಂತ್ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರು ಅವರಿಗೆ ಧನ್ಯವಾದಗಳು ಈಗ ಅಧ್ಯಕ್ಷರೆ ಮತ್ತೆ ಉಪಾಧ್ಯಕ್ಷರೇ ಮತ್ತೆ ಗೌರವರೇ ಮತ್ತೆ ಸಾರ್ವಜನಿಕರೇ ಇಲ್ಲಿ ಮತ್ತೆ ಆಗಮಿಸಿರುವಂತ ಎಲ್ಲ ಕಲಾವಿದರೆ ಮತ್ತೆ ಪಟ್ಟಣ ಮೇಡಮ್ ಅವರೇ ಇವರೆಲ್ಲರೂ ಈ ಸ್ಕೀಮ್ ಅನ್ನು ಬೀದಿ ಬದಿ ವ್ಯಾಪಾರಿಗಳಿಗೆ ಅನ್ವೇಷಿಸಿದ ಬೀದಿ ಬೀದಿ ಏನಾಯ್ತು ಆ ಎಲ್ಲಾ ಸ್ಕೀಮ್ ತಗೊಂಡು ಉಪಯೋಗಿಸ್ಕೊಂಡ್ರೆ ಅಂತ ಹೇಳ್ತೀವಿ ಉಪಯೋಗಿಸ್ಕೊಂಡು ನಮ್ಮ ಸಣ್ಣ ಪುಟ್ಟ ಕಷ್ಟಗಳಿಗೆ ಹೆಲ್ಪ್ ಆಗ್ತವೆ ಇಂಥ ಉಪಯೋಗಗಳನ್ನ ಇಂತ ಅವಶ್ಯಕತೆ ಇದ್ದರೂ ಉಪಯೋಗಗಳನ್ನ ಇಂತ ಸಮಸ್ಯೆ ಇದ್ದವ್ರೆ ಯಾವಾಗ ಬರೋದಿದ್ರು ಸ್ಕೀಮು ಮತ್ತೆ ಹೇಳ್ಬೇಕಂದ್ರೆ ತಿಂಗಳ ಭೀಮಾ ಯೋಜನೆ ಪ್ರಧಾನಮಂತ್ರಿ ಜೀವನ ಜ್ಯೋತಿ ಭೀಮಾ ಯೋಜನೆ ಪ್ರಧಾನಮಂತ್ರಿ ಶ್ರಮಯೋಗಿ ಮಂಧನ್ ಯೋಜನೆ ಅನ್ ನೇಷನ್ ರೇಷನ್ ಕಾರ್ಡ್ ಯೋಜನೆ ಅಡಿಯಲ್ಲಿ ನೋಂದಣಿ ಜನನಿ ಸುರಕ್ಷತಾ ಯೋಜನೆ ಪ್ರಧಾನಮಂತ್ರಿ ವಂದನೆ ಯೋಜನೆ ಇಷ್ಟೊಂದು ಸ್ಕೀಮ್ ಇದಾವೆ ಇವೆಲ್ಲದರಲ್ಲೂ ಬೀದಿ ಬದಿ ವ್ಯಾಪಾರಗಳು ಭಾಗವಹಿಸಿ ಪ್ರತಿಯೊಬ್ಬರಲ್ಲಿ ತಗೊಂಡ್ರಿ ಅಂತ ಹೇಳ್ಬಿಟ್ಟು ಇಷ್ಟು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತೆ ಎಲ್ಲರಿಗೂ ಧನ್ಯವಾದಗಳು Mabarik siri rumago, kawin rupeser di sana-sana, seri goyang, kawin lari-lari malo, i sa agra yang merisik tayang, i upeyo aga bagara sakaro, kwa tenta ula, nalaskan kawin nama nama, ang ಅಧ್ಯಕ್ಷರು ಹಾಗೂ ಸಹಾಯ ಸಮಿತಿ ಹಾಗೂ ರಾಷ್ಟ್ರದ ಪ್ರಮುಖವಾಗಿ ನಮ್ಮ ನಾಗರಿ ಪಟ್ಟಣ ಪಂಚಾಯತಿ ಅಭಿವೃದ್ಧಿಗೆ ಕೌಶಲ್ಯ ಅಭಿವೃದ್ಧಿ ಮತ್ತು ಜೀವನ ಉಪಯೋಗ ಇಲಾಖೆ ಕೈಗೊಳ್ಳುವುದರಿಂದ ನಮ್ಮ ಈ ಒಂದು ಯೋಜನೆ ಏನು ಕೇಂದ್ರ ಸರ್ಕಾರದ ಯೋಜನೆ ಆಗಿರುತ್ತೆ ಈ ಒಂದು ಯೋಜನೆಯಲ್ಲಿ ಹಲವಾರು ಕೌಟುಂಬಿಕ ಜೀವನ ಸಮಾವೇಶವಾಗಿರುವಂತಹ ಒಂದು ಪ್ರಧಾನಮಂತ್ರಿ ಸುರಕ್ಷ ಜೀವನ ಯೋಜನೆ ಕುಟುಂಬದ ಭವಿಷ್ಯವನ್ನು ಸಮರ್ಥಿತವಾಗಿರುತ್ತದೆ ಈ ಏನು ಪ್ರಧಾನಮಂತ್ರಿ ಮಾತ್ರವೇ ಕನ್ನಡ ಮತ್ತು ಜನರಿಗೆ ಸೂಚಿಸೋದಿದೆ ಮತ್ತು ಪ್ರಧಾನಮಂತ್ರಿ ಜನ ಯೋಜನೆ ಮತ್ತು ಅದೇ ರೀತಿಯಾಗಿ ಒಂದು ದಿವಸ ಈ ಯೋಜನೆಗಳು ಏನಿದೆ ಯೋಜನೆಗಳು ಎಲ್ಲ ಸಂಪೂರ್ಣವಾಗಿ ಕೇಂದ್ರ ಸರ್ಕಾರದ ಯೋಜನೆಗಳಾಗಿರೋದ್ರಿಂದ ಪ್ರಮುಖವಾಗಿ ಸಿಡಿ ಪದಿಯಲ್ಲಿ ಏನು ವ್ಯಾಪಾರ ಮಾಡತಕ್ಕಂಥ ವ್ಯಾಪಾರಸ್ಥರಿದ್ದರು ಅವ್ರಿಗೆ ಅತಿ ಮುಖ್ಯವಾಗಿರುವಂತಹ ಒಂದು ಕಾರ್ಯಕ್ರಮ ಪ್ರಧಾನಮಂತ್ರಿ ಅವರಾಗಿ ಮೋದಿ ಅವರು ಬಿಡುಗಡೆ ಮಾಡಿದ್ದಾರೆ ಈ ಒಂದು ಕಾರ್ಯಕ್ರಮದಲ್ಲಿ ಸಂಪೂರ್ಣವಾಗಿ ಮಹಿಳಾ ಮಹಿಳಾ ಪ್ರತಿನಿಧಿಗಳು ಮತ್ತು ಪುರುಷರು ಯಾರಾಗಿರುವ ಪಟ್ಟಣ ಪಂಚಾಯಿತಿಯಲ್ಲಿ ಬರ್ತಕ್ಕಂಥ ಸಲಧಾನವನ್ನು ಬಳಸ್ಕೊಂಡು ಅವರು ಪ್ರಮುಖವಾಗಿ ಈ ಯೋಜನೆಯಿಂದ ಹೊರಹುಳಿದಲ್ಲಿ ಅವರು ಬ್ಯಾಂಕ್ ನಮ್ಮ ನಾಗಪರು ಅವರಿಗೆ ಸಹಾಯಧನವನ್ನು ಪಡಿಸಬೇಕು ಈ ಕಾರ್ಯಕ್ರಮವನ್ನು ಸದುಪಯೋಗಪಡಿಸಿಕೊಂಡು ಈ ಒಂದು ಬೀದಿ ಬದಿ ವ್ಯಾಪಾರಿಯಸ್ಥರು ಸಂಪೂರ್ಣವಾಗಿ ಯೋಜನೆಯನ್ನು ಬಳಸಬೇಕಂತ ಹೇಳ್ತಾ ಈ ಒಂದು ಮಾತಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ನಮ್ಮ ಸೃಷ್ಟಿ